ನೆರೆದಿರುವ ಎಲ್ಲರಿಗೂ ನನ್ನ ಶುಭಕಾಮನೆಗಳು. ನಾನು ಒಂದು ಅನುಭವ ಕತೆ ಏನಪ್ಪಾ ಅಂತಂದ್ರೆ ಹೊಸ ಕಲಿಕೆಯನ್ನ ತಂದ್ಕೊಡುತ್ತೆ, ಹಾಗೆ ಒಂದು ನೆನಪಿನ ಬುತ್ತಿಯನ್ನ ತಂದ್ಕೊಡುತ್ತೆ. ನನ್ಗೆ ಆದಂತ ಒಂದು ಹೊಸ ಅನುಭವನ ಹೇಳ್ತೀನಿ. ನಾನು 6th ಹಾಸ್ಟೆಲಲ್ಲೇ ಬೆಳೆದವಳು. 10th ಬಂದಾಗ, ಕೋವಿಡ್ ಬಂದಾಗ ಮನೆಗೆ ಹೋದವಳು. ಏನಪ್ಪಾ ಅಂತ ಅಂದ್ರೆ ನಮ್ಮನೇಲಿ ಅವಾಗ ನಾಟಿ ಸಂಭ್ರಮ ನಡೀತಾ ಇತ್ತು, ನಾಟಿ ಮಾಡುವಂತ ಇದ್ರಲ್ಲಿತ್ತು. ಅವಾಗ್ಲೇ ನಮ್ಮ ಮನೇಲಿ ಹೊಸ ಟಿಲ್ಲರ್ ತಗೊಂಡಿದ್ರು. ಏನಪ್ಪಾ ಅಂತ ಅಂದ್ರೆ ನಮ್ಮ ಅಪ್ಪಂಗೆ ನಾವ್ ಗಂಡ್ ಮಕ್ಳಿಲ್ಲ ಅಂತ ಒಂದು ಕೊರತೆ ಒಂದೊಂದು ಇತ್ತು. ಅದಕ್ಕಾಗಿ ಏನು ಟಿಲ್ಲರ್ ಓಡಿಸ್ಬೇಕು, ನನ್ ಮಗ ಇದ್ದಿದ್ರೆ ಓಡಿಸ್ತಿದ್ದ ಅಂತ ಹೇಳಿ ಹೇಳ್ತಾ ಇದ್ರು. ಅದಕ್ಕೆ ನಾನ್ ಅಪ್ಪ ನಾನ್ ಟಿಲ್ಲರ್ ಓಡ್ಸೋದ್ ಕಲಿತೀನಿ ಅಂತ ಅಂದೆ. ಅದಕ್ಕಾಗಿ ಆಯ್ತು ಬಾ ಟ್ರೈ ಮಾಡು ಅಂತ ಹೇಳಿ ಹೇಳಿದ್ರು. ಸ್ಟಾರ್ಟಿಂಗು ಹೆಂಗೆ ಅದನ್ನ ಇಟ್ಕೊಬೇಕು, ಹೆಂಗ್ ಅದನ್ನ ಗೇರ್ ಹಾಕ್ಬೇಕು ಅನ್ನೋದನ್ನೆಲ್ಲ ಹೇಳ್ಕೊಡ್ತಾ ಇದ್ರು. ಅದು ನಾಟಿಗೆ ಮಾಡ್ತಾ ಅಪ್ಪ ಚಿಕ್ಕಪ್ಪ ಇಬ್ರುನು ಕೂಡ ಅದ್ರಲ್ಲಿ ಮಾಡ್ತಾರೆ. ಹಾಗಾಗಿ ನನ್ಗೂ ಕೂಡ ಹೇಳ್ಕೊಟ್ರು. ಸ್ಟಾರ್ಟಿಂಗ್ ನನ್ಗೆ ಬಿಟ್ಟಾಗ ಒಂದ್ಸತಿ ಏನಾಗ್ಬಿಡ್ತು ಅಂತಂದ್ರೆ ಅದ್ರಲ್ಲಿ ಲೋಟ್ರಿ ಗೇರಿಗೆ ಹಾಕೊಂಡು ನಿಧಾನಕ್ಕೆ ಹೋಗುತ್ತೆ, ಎರಡನೇದು ಮೂರನೇದಕ್ಕೆ ಹಾಕೊಂಡ್ಬಿಟ್ಟು ಒಂದೇ ಸತಿ ನಮ್ಮನ್ನೇ ಎಳ್ಕೊಂಡ್ ಹೋಗ್ಬಿಡುತ್ತೆ. ಹಾಗೊಂದ್ಸತಿ ಹಾಗೆ ಬಿದ್ದು ಹೋಗ್ಬಿಟ್ಟು ಫುಲ್ ಕೆಸ್ರಲ್ಲಿ ಆಗ್ಬಿಟ್ಟಿತ್ತು ಮೈಯೆಲ್ಲ. ಅದೊಂದ್ ಸೀನು. ಅದ್ ಏನಪ್ಪಾ ಅಂತಂದ್ರೆ ಇವಾಗ ಟಿಲ್ಲರ್ ಒಂದ್ ಸ್ವಲ್ಪ ಪರ್ಫೆಕ್ಟ್ ಆಗಿ ಓಡಿಸ್ತೀನಿ. ಈಗ ಏನಾದ್ರೂ ಟಿಲ್ಲರ್ ಜಾಗ ನಮ್ಮಮ್ಮ ಕ್ಲೀನ್ ಮಾಡ್ಬೇಕು ಅಂದ್ರೆ ನಮ್ಮ ಅಪ್ಪನ್ ಕಾಯಲ್ಲ, ಯಾರಿಗೂ ಕಾಯಲ್ಲ, ನನ್ನನ್ನೇ ಕರೀತಾರೆ. ಒಂದ್ ಜಾಗದಿಂದ ಇನ್ನೊಂದ್ ಜಾಗಕ್ಕೆ ತಂದೋಗಿರ್ತೀನಿ. ಇನ್ನೊಂದು ಹೊಸ ಅನುಭವ ಅಂತ ಅಂದ್ರೆ ನಮ್ಮಮ್ಮ ಕೋವಿಡ್ ಟೈಮ್ ಸುಮ್ನೆ ಇದೆಯಾ, ಏನ್ ಮಾಡ್ತೀಯಾ, ನಮ್ಮನೇಲಿ ನಟ್ಟಿ ಇದೆ, ಸಸಿ ಹೆಂಗೋ ಬಂದಿದೆ, ಆಳ್ಗಳು ಒಂದ್ ಕಮ್ಮಿ ಮಾಡ್ತೀನಿ, ನೀನು ನಿಮ್ ಅಕ್ಕ ಇದ್ದೀರಾ ಸಸಿ ಕಿತ್ಬಿಡಿ ಅಂತ ಅಂದ್ರು. ಅದೇನ್ ಅಷ್ಟ್ ಸುಲಭ ಇರೋದು, ಮಾಡ್ತೀನಿ ನಾನು ಅಂತ ಅಂದೆ. ಯಾವಾಗ ಗದ್ದೆ ಒಳಗ್ ಇಳ್ದೆ ಅದನ್ನ ಬಕ್ಕೊಂಡೇ ಕೀಳ್ಬೇಕು, ನನಗಂತೂ ಮೈ ಕೈ ಎಲ್ಲ ನೋವು ಬಂದು, ಅದು ನಾವು 12 ಕಟ್ಟಿಗೆ ಒಂದ್ ಮೆದೆ ಅಂತ ಹೇಳಿ, 22 ಕಟ್ಟಿಗೆ ಒಂದ್ ಮೆದೆ ಅಂತ ಹೇಳಿ ಮಾಡ್ತೀವಿ. ಅದಕ್ಕೆ ನೀವು ಒಂದ್ ಮೆದೆ ಕಿತ್ಬಿಡು, ನಾನು ತೋರಿಸ್ತೀನಿ ನಿರೂಪಿಸ್ತೀನಿ ಅಂತ ಹೇಳ್ಬಿಟ್ರು. ಅದಕ್ಕೆ ಅದೇನ್ ಸುಲಭ ಅಂತ ಮಾಡ್ಬಿ ನೋಡ್ದೆ, ಮೈ ಕೈ ಎಲ್ಲ ನಿಜವಾಗ್ಲೂ ನೋವು ಬರುತ್ತೆ, ಬಕ್ಕೊಂಡೇ ಮಾಡ್ಬೇಕು ಅಂತ. ಅವಾಗ ನಮ್ ಚಿಕ್ಕಪ್ಪ ಹೇಳಿದ್ರು, ಒಂದಿನ ಸಸಿ ಕಿತ್ರೆ ಆಗಲ್ಲ, ನಾಳೆ ನಟ್ಟಿ ಮಾಡ್ಬಿಡು, ಯಾಕಂದ್ರೆ ಒಂದಿನ ಮಾಡ್ಬಿಟ್ರೆ ಇನ್ನು ನೋವು ಜಾಸ್ತಿ ಆಗುತ್ತೆ, ಮಾರನೇ ದಿವಸ ನಟ್ಟಿ ಮಾಡ್ಬಿಟ್ರೆ ಸರಿ ಆಗುತ್ತೆ ಅಂತ ಹೇಳಿ ಹೇಳಿದ್ರು. ಅದನ್ನ ಕಿತ್ತಿ ಇದ್ರಲ್ಲಿ ತುಂಬಾ ಮೈ ಕೈ ಎಲ್ಲ ನೋವಾಗಿತ್ತು. ಮಾರನೇ ದಿವಸ ನಟ್ಟಿಗೆ ಹೋಗ್ತೀನಿ, ಆ ಊರಿನ ಜನ ಎಲ್ಲಾರು ಇದ್ರು. ಊರಿನ ಜನ ಕೂಡ ಎಲ್ಲ ಬಂದ್ಬಿಟ್ಟು ಏನಂತ ಅಂದ್ರೆ ಅವ್ರ ಸ್ಪೀಡ್ ನಮಗೆ ನಡಕ್ ಆಗಲ್ಲ. ಅದ್ ಹೇಗಂತ ಅಂದ್ರೆ ಸ್ಟ್ರೈಟ್ ಆಗಿ ಇರ್ಬೇಕು, ನಾವು ನಟ್ರೆ ಫುಲ್ ಅದು ಸಸಿ ಒಂದೊಂದ್ ಎಳೆ ಇದ್ದದ್ದು ಚಿದ್ರ ಚಿದ್ರ ಆಗಿ ಹೋಗ್ಬಿಡೋದು. ಅದಕ್ಕಾಗಿ ನೀವು ಸೈಡಿಂದ ನಡ್ಕೊಂಡ್ ಬನ್ನಿ ಅಂತ ಎಲ್ಲ ಹೇಳೋರು. ನಾ ಅದಕ್ಕೆ ಅವ್ರ ಸಹವಾಸನೆ ಬೇಡ ಅಂತ ಹೇಳ್ಬಿಟ್ಟು ಬೇರೆ ಗದ್ದೆಗೆ ಹೋಗ್ಬಿಟ್ಟು ನಾನೇ ಸಪ್ರೇಟ್ ಆಗಿ ನಡ್ತಾ ಇದ್ದೆ. ನಾನ್ ತಪ್ಪಾಗಿರೋದನ್ನ ಅಮ್ಮ ನಡ್ತಾ ಬರ್ತಾ ಇದ್ರು, ಯಾವ್ದು ಸರಿ ಆಗಿಲ್ಲ ಅದನ್ನ ಅಂತ ಹೇಳಿ. ಹಂಗೆ ನಡ್ಕೊಂಡ್ ಬರ್ಬೇಕಾದ್ರೆ ಫುಲ್ ಸುಸ್ತಾಗ್ಬಿಟ್ಟಿದೆ, ಓಡಾಡಕ್ಕೆ ಆಗ್ತಾ ಇಲ್ಲ. ಅವಾಗ ಹಸಿವು ತುಂಬಾ ಆಗ್ತಾ ಇದೆ, ತುಂಬಾ ಅಂದ್ರೆ ತುಂಬಾ ಹಸುವಾಗ್ತಾ ಇದೆ. ಅದಕ್ಕೆ ಮನೆಗ್ ಬಂದು ಎಲ್ಲ ಆದ್ಮೇಲೆ ಮೊದ್ಲೇ ಬಾರಿಗೆ ಅಷ್ಟೊಂದು ಊಟ ಯಾವತ್ತೂ ಮಾಡಿರ್ಲಿಲ್ಲ. ಅಂದ್ರೆ ಕಷ್ಟ ಎಲ್ಲಿದೆ ಅಲ್ಲಿ ಹಸಿವು ಇತ್ತು. ಅವಾಗ ಅನ್ಸ್ತು ಅಪ್ಪ ಅಮ್ಮ ಎಷ್ಟ್ ಕಷ್ಟ ಪಡ್ತಾರೆ, ರೈತ ಜೀವನ ಎಷ್ಟು ಕಷ್ಟ ಇರುತ್ತೆ ಅಂತ ಅನ್ನೋದು ಅನ್ನಿಸ್ತು. ಇದು ನನ್ನ ಹೊಸ ಅನುಭವ ಅಂತ ಹೇಳ್ತೀನಿ, ಅಪ್ಪನಿಂದ ಅಮ್ಮನಿಂದ ಕಲ್ತದ್ದು. ಧನ್ಯವಾದ.